ನಮಸ್ಕಾರ. ಇದೇ ಏಪ್ರಿಲ್ ಹದಿನೆಂಟಕ್ಕೆ ಕರ್ನಾಟಕ ರಾಜ್ಯದಾದ್ಯಂತ Yakshagana ಸಿನಿಮಾ veera chandrahasa ಮೂಡಿಬರಲಿಕ್ಕಿದೆ. ಸಂಗೀತ ಸಾಮ್ರಾಟ ರವಿ ಬಸ್ರೂರು ಅವರ ಅದ್ಭುತ ಕಲ್ಪನೆಯಲ್ಲಿ ವಿಶಿಷ್ಟವಾಗಿ Yakshagana ತೆರೆದುಕೊಳ್ಳಲಿಕ್ಕಿದೆ. ಇದೊಂದು ಐತಿಹಾಸಿಕ ಪ್ರಯತ್ನ. ಅದ್ಧೂರಿ ತಾರಾಗಣದಲ್ಲಿ ಮೂಡಿಬರುವಂಥ ಈ ಸಿನಿಮಾವನ್ನು ಎಲ್ಲ Yakshagana ಪ್ರೇಮಿಗಳು, ಸಿನಿಮಾ ಪ್ರೇಮಿಗಳು ವೀಕ್ಷಿಸಿ ಕಣ್ತುಂಬಿಸಿಕೊಳ್ಬೇಕಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಈ ಚಿತ್ರದಲ್ಲಿ ದೊಡ್ಡಮನೆಯ ಹಿರಿಯ ನಟ ಕರುನಾಡ ಚಕ್ರವರ್ತಿ ಡಾಕ್ಟರ್ shivarajkumar ಅವರು ವಿಶೇಷ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಾಗೆ ಬಡಗುತಿಟ್ಟಿನ ಸುಪ್ರಸಿದ್ಧ ಕಲಾವಿದರೆಲ್ಲ ಇದರಲ್ಲಿ ವಿವಿಧ ಪಾತ್ರಗಳಾಗಿ ರಂಜಿಸಿದ್ದಾರೆ. ಯಕ್ಷಗಾನದ ಮಟ್ಟಿಗೆ ಇದೊಂದು ವಿಶೇಷವಾದಂಥ ಪ್ರಯತ್ನ, ಪ್ರಯೋಗ ಆಗಿದೆ. ಇಂಥ ಒಂದು ಪ್ರಯೋಗವನ್ನು ಎಲ್ಲರೂ ಮೆಚ್ಚಿ ಹರಸಿ ಚಿತ್ರಮಂದಿರದಲ್ಲಿ ಈ ಚಿತ್ರವನ್ನು ನೋಡಿ ಹರಸಬೇಕು. ಈ ಚಿತ್ರದಲ್ಲಿ Yakshagana ಸಾಹಿತ್ಯವನ್ನು ನೀಡಿದ್ದೇನೆ. ಅಲ್ಲದೆ Yakshagana ಭಾಗವತಿಕೆಯನ್ನು ಕೂಡ ಮಾಡುವಂಥ ಸೌಭಾಗ್ಯ ನನ್ನ ಪಾಲಿಗೆ ಒಲಿದು ಬಂದಿದೆ. ಹಾಗೆ ಬಡಗುತಿಟ್ಟಿನ ಮತ್ತು ತೆಂಕುತಿಟ್ಟಿನ ಸುಪ್ರಸಿದ್ಧ ಭಾಗವತರ ಸಿರಿಕಂಠದಲ್ಲಿ ಯಕ್ಷಗಾನದ ಹಾಡುಗಳು ಮೂಡಿಬಂದಿದೆ. ಈ ಒಂದು Yakshagana ಸಿನಿಮಾಕ್ಕೆ ತಮ್ಮೆಲ್ಲರ ಹಾರ್ದಿಕವಾದಂಥ ಪ್ರೋತ್ಸಾಹ ಸದಾ ಇರಲಿ. ಈ ಚಿತ್ರ ಅದ್ಭುತ ಯಶಸ್ಸನ್ನು ಕಾಣುವಂತಾಗಲಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ತಾ ನಿಮ್ಮೆಲ್ಲರ ಆಶೀರ್ವಾದವನ್ನು ಬಯಸ್ತಾ ಇದ್ದೇವೆ. ನಮಸ್ಕಾರ. ನಮಸ್ಕಾರ. ಇದೇ ಏಪ್ರಿಲ್ ಹದಿನೆಂಟಕ್ಕೆ ಕರ್ನಾಟಕ ರಾಜ್ಯದಾದ್ಯಂತ Yakshagana ಸಿನಿಮಾ veera chandrahasa ಮೂಡಿಬರಲಿಕ್ಕಿದೆ. ಸಂಗೀತ ಸಾಮ್ರಾಟ ರವಿ ಬಸ್ರೂರು ಅವರ ಅದ್ಭುತ ಕಲ್ಪನೆಯಲ್ಲಿ ವಿಶಿಷ್ಟವಾಗಿ Yakshagana ತೆರೆದುಕೊಳ್ಳಲಿಕ್ಕಿದೆ. ಇದೊಂದು ಐತಿಹಾಸಿಕ ಪ್ರಯತ್ನ. ಅದ್ಧೂರಿ ತಾರಾಗಣದಲ್ಲಿ ಮೂಡಿಬರುವಂಥ ಈ ಸಿನಿಮಾವನ್ನು ಎಲ್ಲ Yakshagana ಪ್ರೇಮಿಗಳು, ಸಿನಿಮಾ ಪ್ರೇಮಿಗಳು ವೀಕ್ಷಿಸಿ ಕಣ್ತುಂಬಿಸಿಕೊಳ್ಬೇಕಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಈ ಚಿತ್ರದಲ್ಲಿ ದೊಡ್ಡಮನೆಯ ಹಿರಿಯ ನಟ ಕರುನಾಡ ಚಕ್ರವರ್ತಿ ಡಾಕ್ಟರ್ shivarajkumar ಅವರು ವಿಶೇಷ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಾಗೆ ಬಡಗುತಿಟ್ಟಿನ ಸುಪ್ರಸಿದ್ಧ ಕಲಾವಿದರೆಲ್ಲ ಇದರಲ್ಲಿ ವಿವಿಧ ಪಾತ್ರಗಳಾಗಿ ರಂಜಿಸಿದ್ದಾರೆ. ಯಕ್ಷಗಾನದ ಮಟ್ಟಿಗೆ ಇದೊಂದು ವಿಶೇಷವಾದಂಥ ಪ್ರಯತ್ನ, ಪ್ರಯೋಗ ಆಗಿದೆ. ಇಂಥ ಒಂದು ಪ್ರಯೋಗವನ್ನು ಎಲ್ಲರೂ ಮೆಚ್ಚಿ ಹರಸಿ ಚಿತ್ರಮಂದಿರದಲ್ಲಿ ಈ ಚಿತ್ರವನ್ನು ನೋಡಿ ಹರಸಬೇಕು. ಈ ಚಿತ್ರದಲ್ಲಿ Yakshagana ಸಾಹಿತ್ಯವನ್ನು ನೀಡಿದ್ದೇನೆ. ಅಲ್ಲದೆ Yakshagana ಭಾಗವತಿಕೆಯನ್ನು ಕೂಡ ಮಾಡುವಂಥ ಸೌಭಾಗ್ಯ ನನ್ನ ಪಾಲಿಗೆ ಒಲಿದು ಬಂದಿದೆ. ಹಾಗೆ ಬಡಗುತಿಟ್ಟಿನ ಮತ್ತು ತೆಂಕುತಿಟ್ಟಿನ ಸುಪ್ರಸಿದ್ಧ ಭಾಗವತರ ಸಿರಿಕಂಠದಲ್ಲಿ ಯಕ್ಷಗಾನದ ಹಾಡುಗಳು ಮೂಡಿಬಂದಿದೆ. ಈ ಒಂದು Yakshagana ಸಿನಿಮಾಕ್ಕೆ ತಮ್ಮೆಲ್ಲರ ಹಾರ್ದಿಕವಾದಂಥ ಪ್ರೋತ್ಸಾಹ ಸದಾ ಇರಲಿ. ಈ ಚಿತ್ರ ಅದ್ಭುತ ಯಶಸ್ಸನ್ನು ಕಾಣುವಂತಾಗಲಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ತಾ ನಿಮ್ಮೆಲ್ಲರ ಆಶೀರ್ವಾದವನ್ನು ಬಯಸ್ತಾ ಇದ್ದೇವೆ. ನಮಸ್ಕಾರ.